ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಕಿತ್ತೂರು ಕರ್ನಾಟಕ ಸೇನೆ ಉತ್ತರ ಕರ್ನಾಟಕದ ಸ್ವಾಭಿಮಾನಿ ಕನ್ನಡಿಗರು ಹುಟ್ಟು ಹಾಕಿದ ಸಂಘಟನೆಯ ಉದ್ಘಾಟನೆ ಕಾರ್ಯಕ್ರಮ ನಿನ್ನೆಯ ದಿನ ನೆರವೇರಿತು. ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಶ್ರೀ ಸತೀಶ್ ಜಾರಕಿಹೊಳಿ, ಮಾನ್ಯ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಮಿಸಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಾಗೂ ಚೆನ್ನಮ್ಮಾಜಿಯವರ ಐಕ್ಯ ಸ್ಥಳದಲ್ಲಿಯ ಚೆನ್ನಮ್ಮ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನ ಮಾಡಿ ನಂತರ ಕಾರ್ಯಕ್ರಮಕ್ಕೆ ಆಗಮಿಸಿದರು. ನಾಡಗೀತೆಯೊಂದಿಗೆ ಕಾರ್ಯಕ್ರಮವನ್ನ ಪ್ರಾರಂಭಿಸಿ ಕಾರ್ಯಕ್ರಮದ ಉದ್ಘಾಟನೆಯನ್ನ ಜ್ಯೋತಿ ಬೆಳಗಿಸುವ ಮೂಲಕ ವಿದ್ಯುಕ್ತ ಚಾಲನೆಯನ್ನ ನೀಡಿ ನಂತರ ಭುವನೇಶ್ವರಿ ದೇವಿಯ ಭಾವಚಿತ್ರಕ್ಕೆ ಪುಷ್ಪಗಳನ್ನ ಅರ್ಪಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಿತ್ತೂರು ಕರ್ನಾಟಕ ಸೇನೆಯ ರಾಜ್ಯ ಮಟ್ಟದಲ್ಲಿ ಉದ್ಘಾಟನೆ ನೆರವೇರಿದ್ದು ಸಿಡಿಮದ್ದುಗಳನ್ನು ಹಾರಿಸುವ ಮೂಲಕ ಸಂಭ್ರಮಿಸಲಾಯಿತು. ಉದ್ಘಾಟಕರ ಭಾಷಣವನ್ನ ಮಾಡಿದ ಸತೀಶ್ ಜಾರಕಿಹೊಳಿಯವರು, ನಾಡು ನುಡಿ ಭಾಷೆ ಎಂಬ ವಿಚಾರಕ್ಕೆ ಬಂದಾಗ ಮೊದಲು ಹೋರಾಟಕ್ಕೆ ನಿಲ್ಲುವುದೇ ನಮ್ಮ ಜನರು. ಕಿತ್ತೂರು ಕರ್ನಾಟಕ ಸೇನೆಯು ಅದ್ಭುತವಾಗಿ ಬೆಳೆಯಲಿ ಎಂದು ಆಶಿಸಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ವೇದಮೂರ್ತಿ ಮಹಾಂತಯ್ಯ ಶಾಸ್ತ್ರಿಗಳು ಆರಾದ್ರಿ ಮಠ ಅವರು ಮಾತನಾಡಿ ಕಿತ್ತೂರು ಕರ್ನಾಟಕ ಸೇನೆ ಹಾಗೂ ಸೇನೆಯ ಕಾರ್ಯಕರ್ತರ ಕಾರ್ಯವೈಖರಿಗಳ ಕುರಿತು ಮಾತನಾಡಿದರು. ಈ ಒಂದು ಸಂದರ್ಭದಲ್ಲಿ ಶ್ರೀ ಶ್ರೀಶೈಲನ ಬೋಳನ್ನವರ್ ನ್ಯಾಯವಾದಿಗಳು ಬೈಲಹೊಂಗಲ, ಶ್ರೀ ಮಹಾದೇವ್ ತಳವಾರ್ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಮಹಾಂತೇಶ್ ಕೌಜಲ್ಗಿ ಜನಪ್ರಿಯ ಶಾಸಕರು ಬೈಲಹೊಂಗಲ, ಬಾಬಾ ಸಾಹೇಬ್ ಪಾಟೀಲ್ ಶಾಸಕರು ಚನ್ನಮ್ಮನ ಕಿತ್ತೂರು, ವಿಶ್ವಾಸ್ ವೈದ್ಯ ಜನಪ್ರಿಯ ಶಾಸಕರು ಸವದತ್ತಿ ಹಾಗೂ ಶ್ರೀಮತಿ ಪ್ರಭಾವತಿ ಫಕೀರ್ಪುರ ವಿಪ ಉಪವಿಭಾಗಾಧಿಕಾರಿಗಳು ಹಾಗೂ ಶ್ರೀ ಸಿ ಬಿ ಗಣಾಚಾರಿ ಅಧ್ಯಕ್ಷರು ಅಕ್ಕ ಮಹಾದೇವಿ ಮಹಿಳಾ ಮಹಾವಿದ್ಯಾಲಯ, ಶಂಕರ್ ಬೋಳನ್ನವರ್ ಗಣ್ಯರು ಬೈಲಹೊಂಗಲ, ಬಸವರಾಜ ಜನ್ಮಟ್ಟಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಪುರಸಭೆ ಬೈಲಹೊಂಗಲ, ಮಹಾಂತೇಶ್ ಮತ್ತಿಕೊಪ್ಪ ಉಪಾಧ್ಯಕ್ಷರು ಶ್ರೀ ಸೋಮೇಶ್ವರ ಸಕ್ಕರೆ ಕಾರ್ಖಾನೆ ಬೆಳವಡಿ, ರಫೀಕ್ ಬಡೇಗರ್ ಸಾಮಾಜಿಕ ಹೋರಾಟಗಾರರು, ಶ್ರೀ ವಿಠಲ್ ಕಡ್ಕೋಳ್ ಅಧ್ಯಕ್ಷರು ಕರುನಾಡ ವಿಜಯ ಸೇನೆ ಸೇರಿದಂತೆ ಇನ್ನು ಅನೇಕ ಮುಖಂಡರು ಉಪಸ್ಥಿತರಿದ್ದರು.